Ranju Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಸಂಧಿ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿ: ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಸ್ವರ ಸಂಧಿ: ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಸ್ವರ ಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಸ್ವರ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಪೂರ್ವ ಪದ ಪ್ಲಸ್ ಉತ್ತರ ಪದ ಸಂಧಿ ಪದ. ಆಡು ಪ್ಲಸ್ ಇಸು, ಆಡಿಸು. ಇಲ್ಲಿ ಪೂರ್ವ ಪದದಲ್ಲಿ ಊ ಬಂದಿದೆ, ಉತ್ತರ ಪದದಲ್ಲಿ ಈ ಬಂದಿದೆ. ಇದು ಸ್ವರ ಸಂಧಿ. ಊರು ಪ್ಲಸ್ ಹಳ್ಳಿ, ಊರಲ್ಲಿ. ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಪೂರ್ವ ಪದ ಊ ಬಂದಿದೆ, ಉತ್ತರ ಪದ ಆ ಬಂದಿದೆ. ಇದು ಸ್ವರ ಸಂಧಿ. ವ್ಯಂಜನ ಸಂಧಿ: ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ಅದನ್ನು ವ್ಯಂಜನ ಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ಅದನ್ನು ವ್ಯಂಜನ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಪೂರ್ವ ಪದ ಪ್ಲಸ್ ಉತ್ತರ ಪದ ಸಂಧಿ ಪದ. ಮನೆ ಪ್ಲಸ್ ಕೆಲಸ, ಮನೆಗೆಲಸ. ಇಲ್ಲಿ ಎ ಬಂದಿದೆ, ಇಲ್ಲಿ ಖ ಬಂದಿದೆ, ಮನೆ ಗೆಲಸ. ದಿಕ್ ಪ್ಲಸ್ ಅಂತ, ದಿಗಂತ. ಕ ಪ್ಲಸ್ ಆ ಬಂದಿದೆ. ವಾಕ್ ಪ್ಲಸ್ ಮಯ, ವಾಗ್ಮಯ. ಕ ಪ್ಲಸ್ ಆ ಬಂದಿದೆ. ಇದು ವ್ಯಂಜನ ಸಂಧಿಗೆ ಉದಾಹರಣೆ. ಕನ್ನಡ ಸಂಧಿಗಳು: ಸ್ವರ ಸಂಧಿ ಅಲ್ಲಿ ಲೋಪ ಸಂಧಿ, ಆಗಮ ಸಂಧಿ, ವ್ಯಂಜನ ಸಂಧಿ, ಆದೇಶ ಸಂಧಿ. ಲೋಪ ಸಂಧಿ: ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ, ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದನ್ನು ಲೋಪಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದನ್ನು ಲೋಪಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಶಾಲೆ ಪ್ಲಸ್ ಹಣ್ಣು, ಶಾಲಣ್ಣು. ಇಲ್ಲಿ ಅರ್ಥ ಕೆಡುತ್ತದೆ. ಇಲ್ಲಿ ಏಕಾರವನ್ನು ಲೋಪ ಮಾಡಿದರೆ ಅರ್ಥ ಕೆಡುತ್ತದೆ. ಆದ್ದರಿಂದ ಇಂಥ ಸಂದರ್ಭದಲ್ಲಿ ಲೋಪ ಮಾಡಬಾರದು.
ಉದಾಹರಣೆಗೆ ನಾವು ಪ್ಲಸ್ ಎಲ್ಲ, ನಾವೆಲ್ಲ. ಇಲ್ಲಿ ಊಕಾರವನ್ನು ಲೋಪ ಮಾಡಿದರೆ ಅರ್ಥ ಕೆಡುವುದಿಲ್ಲ. ಇಂಥ ಸಂದರ್ಭಗಳಲ್ಲಿ ಲೋಪ ಮಾಡಬಹುದು. ಊಕಾರ ಲೋಪ ಸಂಧಿ. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಉ ಮತ್ತೆ ಪ್ಲಸ್ ಇ ಬಂದಿದೆ. ದೇವರು ಪ್ಲಸ್ ಇಂದ, ದೇವರಿಂದ. ಉ ಪ್ಲಸ್ ಇ. ಹಾಲು ಪ್ಲಸ್ ಉಂಡ, ಹಾಲುಂಡ. ಉ ಪ್ಲಸ್ ಉ. ಇದು ಊಕಾರ ಲೋಪ ಸಂಧಿ. ಊಕಾರ ಲೋಪ ಸಂಧಿ. ಏಕಾರ ಲೋಪ ಸಂಧಿ. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. ಎ ಮತ್ತೆ ಓ ಬಂದಿದೆ. ಒಮ್ಮೆ ಪ್ಲಸ್ ಒಮ್ಮೆ, ಒಮ್ಮೊಮ್ಮೆ. ಎ ಪ್ಲಸ್ ಓ ಬಂದಿದೆ. ವಾರಕ್ಕೆ ಪ್ಲಸ್ ಒಂದು, ವಾರಕ್ಕೊಂದು. ಎ ಪ್ಲಸ್ ಓ ಬಂದಿದೆ. ಇದು ಏಕಾರ ಲೋಪ ಸಂಧಿ. ಆಕಾರ ಲೋಪ ಸಂಧಿ. ಉದಾಹರಣೆಗೆ ದೇವರ ಪ್ಲಸ್ ಆನೆ, ದೇವರಾನೆ. ಆ ಪ್ಲಸ್ ಆ ಬಂದಿದೆ. ಪೋಗುತ ಪ್ಲಸ್ ಇರ್ಪ, ಪೋಗುತಿರ್ಪ. ಇಲ್ಲಿ ಆ ಪ್ಲಸ್ ಇ ಬಂದಿದೆ. ನಮ್ಮ ಪ್ಲಸ್ ಒಡೆಯ, ನಮ್ಮೊಡೆಯ. ಇಲ್ಲಿ ಆ ಮತ್ತೆ ಓ ಬಂದಿದೆ. ಇದು ಆಕಾರಕ ಲೋಪ ಸಂಧಿ. ಆಕಾರಕ ಲೋಪ ಸಂಧಿ. ಈಕಾರಕ ಲೋಪ ಸಂಧಿ. ಅಲ್ಲಿ ಪ್ಲಸ್ ಅಲ್ಲಿ, ಅಲ್ಲಲ್ಲಿ. ಇ ಪ್ಲಸ್ ಆ ಬಂದಿದೆ. ಎಲ್ಲಿ ಪ್ಲಸ್ ಎಲ್ಲಿ, ಎಲ್ಲೆಲ್ಲಿ. ಇ ಪ್ಲಸ್ ಎ ಬಂದಿದೆ. ಇದು ಈ ಕಾರಕ ಲೋಪ ಸಂಧಿ. ಧನ್ಯವಾದಗಳು.